ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ತುಲಾರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಈ ನವೆಂಬರ್ ತಿಂಗಳು ಸಮ್ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಹಣಕಾಸು, ಉದ್ಯೋಗ ಉತ್ತಮ, ಆರೋಗ್ಯ ನೆಮ್ಮದಿ ಮಧ್ಯಮ ಎಂಬ ಒಂದು ವಾಕ್ಯ ಬಂದಿದೆ. ಅಂದರೆ ಹಣಕಾಸು ವಿಚಾರವಾಗಿ ಒಂದು ವಿಶೇಷವಾಗಿ ಶುಕ್ರಾನುಗ್ರಹ, ಬುಧಾನುಗ್ರಹ ಇವೆಲ್ಲ ಇರೋದ್ರಿಂದ ಹಣಕಾಸು ನಿಮ್ಮ ವೃತ್ತಿ, ವ್ಯಾಪಾರ ಅಥವಾ ಆದಾಯ ಇತ್ಯಾದಿಗಳಿಗೇನು ತೊಂದರೆಗಳು ಬರದೇ ಇರೋದಿಲ್ಲ, ಅದೆಲ್ಲ ನಿರಂತರವಾಗಿ ಚೆನ್ನಾಗಿರ್ತದೆ. ಆದರೆ ನೆಮ್ಮದಿ ಮತ್ತು ಆರೋಗ್ಯದ ವಿಚಾರ ಗಮನಿಸಿದಾಗ ಸ್ವಲ್ಪ ಏರುಪೇರುಗಳು, ಅದು ಇತರ ಒಂದು ನಾಲ್ಕು ಗ್ರಹಗಳ ನಿಮಗೆ ವೈರುಧ್ಯ ಇರುತ್ತೆ. ಅಲ್ಲಿ ರವಿ, ಮಂಗಳ, ಗುರು, ಶನಿ ಇತ್ಯಾದಿ ಗ್ರಹಗಳು ನಿಮಗೆ ಅಲ್ಲಿ ವೈರುಧ್ಯ ಇರುವ ಕಾರಣ ಅಲ್ಲಿ ಕೆಲವೊಂದು ದಿನಗಳಲ್ಲಿ ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಆಗಲಿ ಅಥವಾ ಮನಸ್ಸಿನ ಮನಸ್ಸಿನ ನೆಮ್ಮದಿಗಾಗಲಿ ಸ್ವಲ್ಪ ಏರುಪೇರುಗಳು ಬರುವಂಥ ಸಾಧ್ಯತೆ ಇರುತ್ತೆ. ಈ ತಿಂಗಳು ವಿಶೇಷವಾಗಿ ಆ ದೀಪಾವಳಿಯ ಒಂದು ಪರ್ವಕಾಲ, ಆ ದೀಪಾವಳಿಯ ಪರ್ವಕಾಲದ ವಿಶೇಷ ಒಂದು ವಾರ್ಷಿಕ ಭವಿಷ್ಯವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅದನ್ನು ಹಲವಾರು ವೀಕ್ಷಿಸಿದರೆ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಯಾರು ಆ ದೀಪಾವಳಿಯ ಒಂದು ವಾರ್ಷಿಕ ಫಲ ಅಂದರೆ ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿವರೆಗೆ ಒಂದು ಸಂಕ್ಷಿಪ್ತವಾಗಿ ಕೆಲವೊಂದು ಕೆಲವರಲ್ಲಿ ವಿಶ್ಲೇಷಣೆಯನ್ನು ಮಾಡಲಾಗಿದೆ. ರಾಶಿಗೆ ಅನುಗುಣವಾಗಿ ಅದರ ಫಲ ಸಹ ಇದೆ. ಅದನ್ನು ನೀವು ನೀವು ವೀಕ್ಷಿಸಿಕೊಂಡ್ರೆ ನಿಮಗೆ ನಾವು ವರ್ಷ ಪೂರ್ತಿ ಯಾವ ರೀತಿ ನಮ್ಮ ಒಂದು ಭವಿಷ್ಯದ ಒಂದು ಚಿಂತನೆ ಇರುತ್ತೆ, ಯಾವ ರೀತಿ ನಾವು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಬೇಕು ಅದರಲ್ಲೂ ಕೆಲವೊಂದು ಸಣ್ಣ ಪುಟ್ಟ ಒಂದು ಅಂಶಗಳು ನಿಮಗೆ ಜ್ಞಾಪಕ ಇಟ್ಕೊಳ್ಳಿಕ್ಕೆ ಒಳ್ಳೆಯದಾಗುತ್ತೆ. ಅದನ್ನು ಸಹ ವೀಕ್ಷಿಸಿಕೊಳ್ಳಿ. ತುಲಾರಾಶಿಗೆ ಇವ ಈಗ ಈ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಆ ಗೋಚಾರದಲ್ಲಿ ಒಂದೊಂದು ಗ್ರಹಗಳ ಒಂದು ಅನುಸಾರವಾಗಿ ಬಲವನ್ನು ಗಮನಿಸಿದಾಗ ಮೊದಲು ಗ್ರಹರಾಜರಿಂದ ಶು ಆದಿತ್ಯ ಅಥವಾ ಶುಕ್ರ, ಆದಿತ್ಯ ಅಥವಾ ಸೂರ್ಯನಿಂದ ನಾವು ಲೆಕ್ಕ ಹಾಕುವಂಥದ್ದು. ಸೂರ್ಯನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಅಷ್ಟು ಇರೋದಿಲ್ಲ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಆತನು ನೀಚನಾಗಿರ್ತಾನೆ. ಸೂರ್ಯನು ನೀಚತ್ವ ಹೊಂದುವಂಥದ್ದು ನಿಮ್ಮ ತುಲಾ ರಾಶಿಯಲ್ಲಿ. ಹಾಗಾಗಿ ಆತನು ಹದಿನೈದರವರೆಗೆ ನಿಮ್ಮ ರಾಶಿಯಲ್ಲೇ ಇದ್ದು ಆತನ ನೀಚತ್ವ ಬರುವಂಥದ್ದು. ಆ ರವಿಯ ನೀಚತ್ವದ ಕಾಲದಲ್ಲಿ ನಿಮಗೆ ಉತ್ತಮ ಫಲಗಳು ಬರೋದಿಲ್ಲ. ಅಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬರುತ್ತೆ. ಆಗಲೇ ಹೇಳಿದ್ದೇನೆ, ಆರೋಗ್ಯ ಮತ್ತು ನೆಮ್ಮದಿ ಮಧ್ಯಮ ಅಂತೇಳಿ. ಆರೋಗ್ಯದ ಮೇಲೆ ಕೆಲವು ಪರಿಣಾಮಗಳು ಬರ್ಬೋದು, ಅಡ್ಡ ಪರಿಣಾಮ ಬರ್ಬೋದು. ಅಥವಾ ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದಂಥವರಿಗೆ ಬಿ ಪಿ, ಶುಗರು ಅಥವಾ ಇನ್ನಿತರ ಬೇರೆ ಬೇರೆ ಸಮಸ್ಯೆಗಳಿದ್ದಂಥವರಿಗೆ ಆ ಆರೋಗ್ಯ ಸಮಸ್ಯೆಗೆ ಹೆಚ್ಚಳ ಆಗುವಂಥದ್ದು. ಅಥವಾ ಇನ್ನಿತರರಿಗೆ ಆರೋಗ್ಯವಂತರಿಗೆ ಸಹ ದಿಢೀರಾಗಿ ಹವಾಮಾನದಿಂದ, ನೀರಿನಿಂದ, ಆಹಾರದಿಂದ ಶೀತ, ನೆಗಡಿ, ಜ್ವರ ಅಥವಾ ಸುಸ್ತು, ಆಯಾಸಗಳು ಆಗುವಂಥದ್ದು. ಅಥವಾ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ, ಹಲ್ಲುಗಳಿಗೆ ಸಂಬಂಧಪಟ್ಟ ಏನಾದ್ರು ನೋವುಗಳು ದಿಢೀರಾಗಿ ಕಾಣಿಸಿಕೊಳ್ಳುವಂಥದ್ದು, ಇವೆಲ್ಲ ಸಾಧ್ಯತೆ ಈ ತುಲಾರಾಶಿಯವರಿಗೆ ಈ ತಿಂಗಳ ನವೆಂಬರ್ ತಿಂಗಳಲ್ಲಿ ಬರುವಂಥದ್ದಿರುತ್ತೆ.
ಹಾಗಾಗಿ ನೀವು ಆರೋಗ್ಯದ ವಿಚಾರ ಒಂದು ರವಿಯಿಂದ ನಿಮಗೆ ಅಷ್ಟು ಪೂರಕವಾಗಿರೋದಿಲ್ಲ. ಅದೇ ರೀತಿ ಹಣಕಾಸಿನ ವಿಚಾರ ಸಹ ಒಂದು ರವಿಯಿಂದಾಗಿ ನಿಮಗೆ ಆಗಾಗ ನಷ್ಟಗಳು ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಇರ್ಬೋದು, ಅಥವಾ ಮೂರನೇ ವ್ಯಕ್ತಿಗಳ ಒಂದು ಹೇಳಿಕೆಯಿಂದಲೇ ಇರ್ಬೋದು, ಅಥವಾ ಯಾರದೋ ಮಾತು ನಂಬಿ ನೀವು ಹಣವನ್ನು ಕಳೆದುಕೊಳ್ಳುವಂತಿರ್ಬೋದು. ಈ ರೀತಿ ಅನೇಕ ಕಾರಣಗಳ ಮೂಲಕ ನೀವು ಹಣವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಕೆಲವೊಂದು ಬಾರಿ ಕಂಡುಬರುತ್ತೆ. ಹಾಗಾಗಿ ಈ ರವಿಯ ಒಂದು ನಿಮಗೆ ಜನ್ಮದಲ್ಲಿ ಇರ್ತಾನೆ, ಆ ಬಳಿಕ ಹದಿನಾರನೇ ತಾರೀಕಿಂದ ನಿಮ್ಮ ರಾಶಿಯಿಂದ ಎರಡನೇ ರಾಶಿ ವೃಶ್ಚಿಕ ರಾಶಿಗೆ ಹೋಗ್ತಾನೆ. ಆವಾಗಲೂ ನಿಮಗೆ ರವಿಯು ತಿಂಗಳ ಪೂರ್ತಿ ಪೂರಕವಾಗಿರುವುದಿಲ್ಲ. ಹಾಗಾಗಿ ನೀವು ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ ಈ ಒಂದು ರವಿಯ ಅನುಗ್ರಹದ ಕೊರತೆಯ ಕಾರಣ ಎಚ್ಚರಿಕೆಯಿಂದ ಇರಬೇಕಾದದ್ದು. ಇನ್ನು ಮುಂದಿನದಾಗಿ ಮಂಗಳ ಗ್ರಹ. ಮಂಗಳ ಗ್ರಹದ ವಿಚಾರ ಗಮನಿಸಿದಾಗ ಮಂಗಳವು ನಿಮಗೆ ಈ ಬಾರಿ ಈ ತಿಂಗಳಲ್ಲಿ ಅಷ್ಟೇನು ಪೂರಕವಾಗಿರುವುದಿಲ್ಲ. ನಿಮ್ಮ ರಾಶಿಯಿಂದ ದಶಮದಲ್ಲಿರುವಂತಹ ಅಥವಾ ಹತ್ತನೇ ಸ್ಥಾನದಲ್ಲಿರುವಂತಹ ಮಂಗಳನು ನಿಮಗೆ ಅನೇಕ ರೀತಿಯ ಒಂದು ನಕಾರಾತ್ಮಕ ಚಿಂತನೆಯನ್ನು ಮನೆಯಲ್ಲಿ ತುಂಬ್ತಾನೆ ತುಂಬ್ತಾನೆ. ಅಂದರೆ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತೀವಿ, ಅಂಥ ನೆಗೆಟಿವ್ ಋಣಾತ್ಮಕವಾದ ಚಿಂತನೆಗಳು ಮಾಡುವಂಥದ್ದು, ಅಥವಾ ದುಶ್ಚಟಗಳಿಗೆ ಅಥವಾ ದುಷ್ಟ ಮಿತ್ರರ ಸಹವಾಸ ಮಾಡುವಂಥದ್ದು, ಅಥವಾ ಒಂದು ಕೆಟ್ಟ ನಡವಳಿಕೆಗಳನ್ನು ವ್ಯಕ್ತಿಗಳು ನಿಮಗೆ ಈಗ ಗಂಟು ಹಾಕ್ಕೊಳ್ಳುವಂಥ ಅವರ ಒಂದು ರಿಲೇಷನ್ಶಿಪ್ಪನ್ನು ಇಟ್ಕೊಳ್ಳುವಂಥದ್ದು. ಅದೇ ರೀತಿ ಯಾವುದಾದ್ರೂ ಅಕ್ರಮ ಚಟುವಟಿಕೆ, ಭ್ರಷ್ಟಾಚಾರ ಅಥವಾ ಅನೈತಿಕ ಮಾರ್ಗಗಳು ನಿಮಗೆ ಈಗ ಆಸಕ್ತಿ ಬಂದು ಅಂತಹ ಚಟುವಟಿಕೆಯಲ್ಲಿ ಹೋಗುವಂಥದ್ದು. ಹಾಗೆ ಅದರಲ್ಲಿ ಹೋಗಿ ಅದರಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ, ಹೋಗೋದಷ್ಟೇ ಅಲ್ಲ, ಅದರಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಏನಾದರೂ ಅಪರಾಧ ಕೃತ್ಯಗಳು, ಕೇಸುಗಳು ಇತ್ಯಾದಿ ದಾಖಲಾಗುತ್ತೆ. ಹಾಗಾಗಿ ಆ ಬಗ್ಗೆ ಈ ತಿಂಗಳಲ್ಲಿ ತುಂಬ ಎಚ್ಚರಿಕೆ ಬೇಕು. ಹಾಗಾಗಿ ತುಲಾರಾಶಿಯವರು ನಡವಳಿಕೆ ನಿಮ್ಮ ಒಂದು ವಿಚಾರವಾಗಿ, ಜೊತೆಗೆ ಯಾರೊಂದು ಸ್ನೇಹ ಬೆಳೆಸಬೇಕು, ಯಾರು ಸ್ನೇಹ ಒಳ್ಳೆಯದಲ್ಲ ಅಥವಾ ಯಾರಿಂದ ನಿಮಗೆ ಅಪಾಯ ಆಗುತ್ತೆ ಅನ್ನೋದನ್ನು ಚೆನ್ನಾಗಿ ಈ ತಿಂಗಳಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿ ಅದರಿಂದ ನಿಮಗೆ ಮನಸ್ಸಿಗೆ ವ್ಯಥೆ ಆಗುತ್ತೆ, ಚಿಂತೆ ಆಗುತ್ತೆ, ದುಃಖಗಳಾಗುವಂಥ ಸಾಧ್ಯತೆ ಮಂಗಳನಿಂದ ಬರ್ಬೋದಾಗಿದೆ. ಹಾಗಾಗಿ ಮಂಗಳ ನಿಮಗೆ ಈ ಬಾರಿ ಅಷ್ಟೊಂದು ಪೂರಕವಾಗಿಲ್ಲ. ವಿಶೇಷವಾಗಿ ಯುವ ಜನಾಂಗಕ್ಕೆ ಈ ಒಂದು ಮಂಗಳನ ಒಂದು ವೈಪರೀತ್ಯದಿಂದ ನಿಮ್ಮಲ್ಲಿ ಒಂದು ಕೆಟ್ಟ ವಿಚಾರಗಳಿಗೆ, ಕೆಟ್ಟ ನಡವಳಿಕೆ ಅಥವಾ ದುಷ್ಟ ಮಿತ್ರರ ಸಹವಾಸಕ್ಕಾಗಲಿ, ದುಶ್ಚಟಗಳ ಸಹವಾಸಕ್ಕಾಗಲಿ ನೀವು ಬಲಿ ಬೀಳುವಂತಹ ಸಾಧ್ಯತೆ ಸಹ ಇರುತ್ತೆ ಈ ತುಲಾರಾಶಿಯವರು. ಮುಂದೆ ಬುಧನ ವಿಚಾರ ಗಮನಿಸಿದಾಗ ಬುಧನ ಗೋಚಾರ ನಿಮಗೆ ಬುಧನ ಗೋಚಾರ ಈ ತಿಂಗಳಲ್ಲಿ ಅಷ್ಟೇನು ಸಹ ಆರಂಭದಲ್ಲಿ ಉತ್ತಮವಾದ ಒಂದು ನಡವಳಿಕೆ ಬುಧನಿಂದ ಬರುತ್ತೆ. ಹಾಗಾಗಿ ಬುಧ ಮತ್ತು ಶುಕ್ರ ನಿಮಗೆ ಉತ್ತಮ ಫಲವನ್ನು ಕೊಡಲಿದ್ದಾರೆ. ಹಾಗಾಗಿ ಆತನಿಗೆ ವಕ್ರಗತಿ ಇಪ್ಪತ್ತಾರಕ್ಕೆ ಬರುತ್ತೆ. ಅಲ್ಲಿವರೆಗೂ ನಿಮಗೆ ಬುಧನಿಂದ ಯಾವುದೇ ತೊಂದರೆಗಳಿಲ್ಲ. ವಕ್ರಗತಿ ಬಂದಾಗ ಆ ಒಂದು ಪರಿಣಾಮ ಸ್ವಲ್ಪ ಕಡಿಮೆ ಆಗ್ಬೋದು ಹೊರತು ನಿಮಗೆ ತಿಂಗಳ ಆರಂಭದಿಂದ ಇಪ್ಪತ್ತೈದರವರೆಗೂ ವಿಶೇಷವಾಗಿ ಬುಧನ ಅನುಗ್ರಹ ಇರುತ್ತೆ. ಅದು ವಿಶೇಷವಾಗಿ ನಿಮಗೆ ವ್ಯಾಪಾರಕ್ಕೆ, ಉದ್ಯೋಗಕ್ಕೆ, ಹಣಕಾಸಿಗೆ ಸಂಬಂಧಪಟ್ಟ ಪ್ರಯೋಜನ ಕೊಡುತ್ತೆ. ಧನಸ್ಥಾನದಲ್ಲಿ ಬುಧನು ಬರುವ ಕಾರಣ ಅಲ್ಲಿ ಧನಕ್ಕೆ ಯಾವುದೂ ಕೊರತೆ ಇಲ್ಲ. ಆಗಲೇ ನಿಮ್ಮ ಒಂದು ವಾಕ್ಯದಲ್ಲಿ ಬಂದಿದೆ ಹಣಕಾಸು ಉದ್ಯೋಗ ಉತ್ತಮ ಅಂತೇಳಿ, ಅದೆಲ್ಲ ಬುಧ ಶುಕ್ರರ ಅನುಗ್ರಹದಿಂದ ಆಗುವಂಥದ್ದು. ಹಾಗಾಗಿ ಅಲ್ಲಿ ಧನಸ್ಥಾನದಲ್ಲಿ ಯಾವಾಗಲೂ ಬುಧ ಬರ್ತಾನೆ, ಆತನು ವಿಶೇಷವಾಗಿ ನಿಮಗೆ ಭಾಗ್ಯೋದಯವನ್ನು ಕೊಡ್ತಾನೆ. ಹಣಕಾಸಿನ ವ್ಯವಹಾರಗಳೆಲ್ಲ ಸಕ್ಸಸ್ ಆಗುತ್ತೆ. ಹಿಂದೆ ಇದ್ದ ನಿಮ್ಮ ಸಾಲಗಳು ತೀರಿಸಲಿಕ್ಕೆ ಬುಧನ ಅನುಗ್ರಹ ಆಗುತ್ತೆ. ಜೊತೆಗೆ ದೀರ್ಘಕಾಲ ನಿಮಗೆ ಯಾವುದೇ ಬೇರೆ ದುಡ್ಡು ಬರಬೇಕಿತ್ತು ಅದು ನಿಮಗೆ ಸಮಯದಲ್ಲಿ ಬಂದು ಸೇರುತ್ತೆ. ಅದು ನಿಮಗೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹಣದ ಕೊರತೆ ಇದ್ದರೆ ಹಣದ ಕೊರತೆ ಈಗ ನೀಗುತ್ತೆ. ಈ ರೀತಿ ಹಲವಾರು ಮೂಲಗಳಿಂದ ನಿಮಗೆ ಆದಾಯ ಹೆಚ್ಚಳ ಆಗುವಂಥದ್ದು, ವ್ಯಾಪಾರಿಗಳು ವ್ಯಾಪಾರ ಹೆಚ್ಚಳ ಆಗುತ್ತೆ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಏನಾದ್ರು ಇನ್ಕ್ರಿಮೆಂಟು, ಬಡ್ತಿನೋ, ಪ್ರಮೋಷನ್ಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳಿವೆ. ಇನ್ನು ವಿಶೇಷವಾಗಿ ಕಲಾವಿದರು, ಸಾಹಿತ್ಯ ಕ್ಷೇತ್ರದಲ್ಲಿರುವಂಥವ್ರು, ಮನೋರಂಜನಾ ಕ್ಷೇತ್ರ, ಟಿ ವಿ, ಸಿನಿಮಾ ಮಾಧ್ಯಮ ಅಥವಾ ಈ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಮುಂತಾದವುಗಳು ಇರುವಂಥವರಿಗೆ ಅವರಿಗೆ ಅನಿರೀಕ್ಷಿತವಾಗಿ ಒಂದು ಲಾಭ ಆಗ್ಬೋದು, ಅಥವಾ ಅವರ ಒಂದು ಏನಾದರೂ ಬೆಳವಣಿಗೆಗಳು ಹೆಚ್ಚಳ ಆಗುವಂಥದ್ದು, ಅಥವಾ ಅವರಿಗೆ ಕೆಲವೊಂದು ಒಳ್ಳೆಯ ಚಾನ್ಸ್ಗಳು, ಬ್ರೇಕ್ಗಳು ಸಿಗುವಂಥದ್ದೆಲ್ಲ ಸಾಧ್ಯತೆ ತುಲಾರಾಶಿಯವರಿಗಿರುತ್ತೆ ಬುಧನ ಅನುಗ್ರಹದಿಂದ.
ಇನ್ನು ಗುರುವಿನ ವಿಚಾರ ನಿಮಗೆ ಗೊತ್ತಿರುವಂತೆ ಈ ವರ್ಷ ಪೂರ್ತಿ ನಿಮಗೆ ಗುರುಬಲ ಇರುವುದಿಲ್ಲ. ಅದರಲ್ಲೂ ಈಗ ಗುರುವಿಗೆ ವಕ್ರಗತಿ ಬಂದಿರೋ ಕಾರಣ ಗುರುವಿಂದ ನಿಮಗೆ ಯಾವುದೇ ರೀತಿಯ ಲಾಭನೂ ಇಲ್ಲ, ನಷ್ಟವೂ ಇಲ್ಲ, ಅಥವಾ ಯಾವುದೇ ರೀತಿಯ ಒಂದು ಬದಲಾವಣೆಗಳು ನಿಮಗೆ ಗುರುವಿಂದಾಗಿ ಆಗ್ತಾಯಿಲ್ಲ. ಆಗಲೇ ಶುಕ್ರನು ನಿಮ್ಮ ರಾಶಿಯಾಧಿಪತಿ ಶುಕ್ರನು ನಿಮಗೆ ಅನುಗ್ರಹ ಕೊಡುವಂಥ ಸ್ಥಿತಿಯಲ್ಲಿದ್ದಾನೆ. ಹಾಗಾಗಿ ಶುಕ್ರನ ಅನುಗ್ರಹದಿಂದ ನಿಮಗೆ ಈ ತಿಂಗಳ ಪೂರ್ತಿ ಉತ್ತಮವಾದ ಫಲ. ಧನ ಸ್ಥಾನ ಮತ್ತು ತೃತೀಯ ಸ್ಥಾನದಲ್ಲಿ ಬರುವಂಥ ಶುಕ್ರನು ನಿಮಗೆ ಅನೇಕ ರೀತಿಯ ಲಾಭಗಳನ್ನು, ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡಲಿದ್ದಾನೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಈಗ ಇಂಪ್ರೂವ್ಮೆಂಟ್ ಆಗುತ್ತೆ. ಹೊಸದರ ಆರಂಭ ಮಾಡಲಿಕ್ಕೆ ಈಗ ಚಾಲನೆ ಸಿಗುತ್ತೆ. ಹಿಂದಿನಿಂದ ನಿಮಗೆ ಬರಬೇಕಾದ ಯಾವುದಾದ್ರೂ ಹಣದ ಬಾಕಿ ಹಣಗಳೆಲ್ಲ ಈಗ ವಸೂಲಾಗಿ ಹಣಗಳು ಬಂದು ಕೈ ಸೇರುವಂಥದ್ದು. ಜೊತೆಗೆ ಸರ್ಕಾರದ ಮೂಲ ಅಥವಾ ಇನ್ನಿತರ ಯಾವುದೇ ಮೂಲಗಳಿಂದ ನಿಮಗೆ ಸಿಗಬೇಕಾದ ಸವಲತ್ತುಗಳು, ಪ್ರಯೋಜನಗಳು ಸಿಗುವಂಥದ್ದು. ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗ್ಬೋದು. ಮದುವೆಗೆ ಸಿದ್ಧರಿರುವಂಥವರಿಗೆ ಮದುವೆಯ ಪ್ರಯತ್ನದಲ್ಲಿ ಯಶಸ್ಸಾಗುವಂಥದ್ದು. ಪ್ರೇಮಿಗಳಿಗೆ ಪ್ರೇಮ ಪ್ರಕರಣದಲ್ಲಿ ಯಶಸ್ಸಾಗುವಂಥದ್ದು. ಇನ್ನು ಇದಲ್ಲದೆ ವ್ಯಾಪಾರಿಗಳಿಗೆ ವ್ಯಾಪಾರ ಉತ್ತಮ, ಉದ್ಯಮಿಗಳಿಗೆ ಉದ್ಯಮ ಎಲ್ಲ ಪ್ರಗತಿಯಾಗುವಂಥದ್ದು. ಈ ರೀತಿ ನಾನಾ ರೀತಿಯ ಒಂದು ಉತ್ತಮ ಪ್ರಯೋಜನಗಳು ಹಣಕಾಸಿನ ವಿಚಾರವಾಗಿಯೂ, ನಿಮ್ಮ ವೃತ್ತಿ ವಿಚಾರವಾಗಿಯೂ, ಜೊತೆಗೆ ಬಾಂಧವ್ಯ ಅಂದರೆ ಗಂಡ ಹೆಂಡತಿಯ ಬಾಂಧವ್ಯ ಇರ್ಬೋದು ಅಥವಾ ದಂಪತಿಗಳ ಹೊಂದಾಣಿಕೆಗಳಿರ್ಬೋದು, ಅವೆಲ್ಲವೂ ಈಗ ಒಂದು ಚೆನ್ನಾಗಿ ಇರುವಂಥ ಒಂದು ಬಾಂಧವ್ಯ ಮೂಡುತ್ತೆ. ಜೊತೆಗೆ ನಿಮಗೆ ಆಕಸ್ಮಿಕ ಧನಲಾಭ ಯೋಗ ಸಹ ಬರುವಂಥದ್ದು. ಹಾಗೆಯೇ ಈ ಬಂಧುಗಳಿಂದ, ಮಿತ್ರರಿಂದ ನಿಮಗೆ ವಿಶೇಷವಾದ ಕೊಡುಗೆಗಳು ಬರ್ಬೋದು. ಅಥವಾ ನಿಮಗೆ ಪಿತ್ರಾರ್ಜಿತವಾಗಿ ಕುಟುಂಬದ ಮೂಲಕವಾಗಿ ಸಿಗಬೇಕಾದ ಆಸ್ತಿನೋ, ಸ್ವತ್ತನೋ ಅಥವಾ ಹಣದ ಭಾಗನೋ ಅವೆಲ್ಲ ಈಗ ಸಿಗುವಂಥ ಒಂದು ಭಾಗ್ಯ ಶುಕ್ರನಿಂದ ಬರಲಿದೆ. ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನು ಈ ಬಾರಿ ನಿಮಗೆ ವಿಶೇಷವಾದ ಉತ್ತಮ ಫಲವನ್ನು ಕೊಡ್ತಾನೆ. ಆತನು ಧನಸ್ಥಾನದಲ್ಲೋ ತೃತೀಯ ಸ್ಥಾನದಲ್ಲೋ ಬರೋ ಕಾರಣ ಅನೇಕ ರೀತಿಯ ಲಾಭಗಳಿಗೆ ನಿಮಗೆ ಈ ಶುಕ್ರನ ಅನುಗ್ರಹ ಇದೆ. ಹಾಗಾಗಿ ಬುಧ ಶುಕ್ರ ನಿಮಗೆ ವಿಶೇಷವಾದ ಅನುಗ್ರಹವನ್ನು ಕೊಡುವಂಥ ತಿಂಗಳಾಗಿದೆ. ಹಣಕಾಸಿಗೆ ಆದಾಯಕ್ಕೆ ಯಾವುದೇ ರೀತಿಯ ಕೊರತೆಗಳಿಲ್ಲ. ಜೊತೆಗೆ ಹಣಕಾಸು ನಿಮಗೆ ಬೇಗ ಬೇಗನೆ ಒಂದು ವೃದ್ಧಿ ಆಗುವಂಥದ್ದು ಅಥವಾ ಇನ್ನಿತರ ಇನ್ವೆಸ್ಟ್ಮೆಂಟ್ಗಳು ನಿಮಗೆ ಬೇಗ ಪ್ರತಿಫಲ ಬರುವಂತಹ ಸಾಧ್ಯತೆ ಈಗ ಇರುತ್ತೆ. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ಪಂಚಮ ಶನಿ, ಅವರು ಹದಿನಾಲ್ಕರವರೆಗೂ ವಕ್ರವಾಗಿರ್ತಾರೆ. ವಕ್ರವಾಗಿದ್ದಾಗ ನಿಮಗೆ ಅವರ ಪರಿಣಾಮ ಸ್ವಲ್ಪ ಕಡಿಮೆ. ವಕ್ರವಾಗಿರುವಾಗ ಅವರಿಂದ ನಿಮಗೆ ಅಷ್ಟ ಅಡ್ಡ ಪರಿಣಾಮಗಳು ಆಗಿರಲಿಲ್ಲ. ಆದರೆ ಈಗ ಅವರು ರುಜುಗತಿಗೆ ಹದಿನೈದಕ್ಕೆ ಹದಿನೈದರಿಂದ ಅವರ ರುಜುಗತಿ ಆರಂಭ ಆಗುತ್ತೆ. ಹಾಗಾಗಿ ಶನಿ ಮಹಾರಾಜರ ರುಜುಗತಿಯ ಒಂದು ಹದಿನೈದರಿಂದ ಆರಂಭ ಆಗುವಾಗ ಆವಾಗ ನಿಮಗೆ ಸ್ವಲ್ಪ ಪಂಚಮದ ಶನಿ ಆಗುವ ಕಾರಣ ವ್ಯತಿರಿಕ್ತ ಪರಿಣಾಮಗಳು ಈಗ ವ್ಯಕ್ತ ಆಗ್ಬೋದು. ನಿಮ್ಮ ಒಂದು ಕಿರಿಯರ ಜೊತೆಗೆ ಜಗಳಗಳು ಬರುವಂಥದ್ದು, ಕಿರಿಯರಿಂದ ನಿಮಗೆ ಅವಮಾನ ಆಗುವಂಥದ್ದು, ನಿಮ್ಮದೇ ಸ್ವಂತ ಮಕ್ಕಳು ತಂದೆ ಮಕ್ಕಳ ಮಧ್ಯೆ ಏನಾದರೂ ಭಿನ್ನ ಬರುವಂಥದ್ದು, ಅಥವಾ ಮಕ್ಕಳು ಏನಾದರೂ ಒಂದು ಅಚಾತುರ್ಯದ ಘಟನೆ ಮಾಡಿ ಅದರ ಮೂಲಕ ನಿಮಗೆ ಕೆಟ್ಟ ಹೆಸರು ಬರುವಂಥದ್ದು, ಅಥವಾ ನಿಮ್ಮ ಮಾತನ್ನು ಮಕ್ಕಳು ವಿರೋಧಿಸುವಂಥದ್ದು, ನಿಮ್ಮ ಒಂದು ಏನಾದರೂ ಸಜೆಷನು, ಐಡಿಯಾವನ್ನು, ಅಭಿಪ್ರಾಯವನ್ನು ಅವರು ಮನ್ನಣೆ ಮನ್ನಣೆ ಮಾಡದಿರುವಂಥದ್ದು, ನೀವು ಹೇಳಿದ್ದಕ್ಕೆ ವಿರುದ್ಧವಾಗಿ ವರ್ತನೆ ಮಾಡುವಂಥದ್ದು, ಈ ರೀತಿ ಹಲವಾರು ಭಿನ್ನಾಭಿಪ್ರಾಯಗಳು ಮಕ್ಕಳ ಜೊತೆಗೆ ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಮಕ್ಕಳಿಗಾಗಿ ನೀವು ವಿಶೇಷವಾಗಿ ಹೇಗೆ ಹೆಚ್ಚು ಖರ್ಚು ಮಾಡುವಂಥ ಪ್ರಮೇಯಗಳು ಬರುತ್ತದೆ. ಹಾಗಾಗಿ ಅಲ್ಲಿ ನಿಮಗೆ ಆ ಒಂದು ಕಿರಿಯರಿಂದ ಮತ್ತು ಮಕ್ಕಳಿಂದ ಸ್ವಲ್ಪ ಈಗ ಅಡೆತಡೆಗಳು ಈ ಪಂಚಮದ ಶನಿಯಿಂದ ವ್ಯಕ್ತವಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಿರಿಯರ ಜೊತೆಗಿನ ಬಾಂಧವ್ಯವನ್ನು ಸರಿಯಾಗಿ ಇಟ್ಕೊಳ್ಬೇಕು. ಜೊತೆಗೆ ಅವರಿಂದ ನಿಮಗೆ ಏನಾದರೂ ಅಪಾಯಗಳು, ಅವಮಾನಗಳು ಆಗುವಂಥ ಸಾಧ್ಯತೆಗಳಿದ್ರೆ ಅದರ ಬಗ್ಗೆ ಸೂಕ್ತ ಸೂಕ್ತ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಶನಿ ಮಹಾರಾಜರು ನಿಮಗೆ ಹದಿನೈದರಿಂದ ಅಷ್ಟು ಪೂರಕವಾಗಿರುವುದಿಲ್ಲ.
ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿರುವಂಥದ್ದು, ಆತನು ಷಷ್ಠದಲ್ಲಿರುವಂಥ ಅಂದರೆ ಆರನೇ ನಿಮ್ಮ ರಾಶಿಯಿಂದ ಆರನೇ ಸ್ಥಾನದಲ್ಲಿರುವಂಥ ರಾಹು ಮೀನರಾಶಿಯಲ್ಲಿ, ಆತನಿಂದ ನಿಮಗೆ ಲಾಭ ಆದಾಯಗಳಿವೆ, ಇಷ್ಟಾರ್ಥ ಸಿದ್ಧಿ ಇದೆ, ಜೊತೆಗೆ ಆಕಸ್ಮಿಕ ಧನಲಾಭ ಆಗುವಂಥ ಯೋಗ ಇದೆ. ಬೇರೆ ಬೇರೆ ರೀತಿಯ ಉದ್ಯಮ ಅಥವಾ ಇಂಡಸ್ಟ್ರಿ ನಡೆಸೋರಿಗೆ, ಕೈಗಾರಿಕೆ ನಡೆಸೋರಿಗೆ ಅವರಿಗೆ ಇಂಡಸ್ಟ್ರಿಯಲ್ಲಿ ಪ್ರಗತಿ ಆಗುತ್ತೆ, ಹೊಸ ಆರ್ಡರ್ಗಳು ಬರುತ್ತೆ. ಅಥವಾ ಫಾರಿನ್ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರಿಗೆ ಅವರಿಗೆ ಸಹ ಈಗ ಹೆಚ್ಚಿನ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆಯೇ ನೀವೇನಾದರೂ ನಿಮ್ಮ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗನ ಎಕ್ಸ್ಪಾಂಡ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದಕ್ಕೆ ಅದಕ್ಕೆ ನೀವು ಅವಕಾಶಗಳು ಸಿಗುವಂಥದ್ದು. ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳು ನಿಮಗೆ ಸಿಗಲಿವೆ. ಜೊತೆಗೆ ನಿಮ್ಮ ಒಂದು ಮಿತ್ರರು ಅಥವಾ ಬಂಧುಗಳಿಂದ ನಿಮಗೇನಾದ್ರು ಈ ವ್ಯಾಪಾರ ಉದ್ಯಮದ ವಿಚಾರದಲ್ಲಿ ಪಾರ್ಟ್ನರ್ಶಿಪ್ ಅಂತ ಒಂದು ಕೋರಿಕೆಗಳು ಕೊಡುಗೆಗಳು ಬರ್ಬೋದಾಗಿದೆ. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ಈ ರಾಹು ನಿಮಗೆ ಈಗ ಕೊಡಲಿದ್ದಾನೆ. ಆರೋಗ್ಯ ಸಹ ಸುಧಾರಣೆ ಆಗುತ್ತೆ, ಮನಸ್ಸಿಗೆ ಸಹ ನೆಮ್ಮದಿ ರಾಹು ಈಗ ಕೊಡಲಿದ್ದಾನೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳೋದು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ಗ್ರಹ ನಿಮಗೆ ವಿರುದ್ಧವಾಗಿರುವಂಥ ಸ್ಥಾನ ಅಂದರೆ ವ್ಯಯಸ್ಥಾನ ಹನ್ನೆರಡನೇ ಮನೆ, ಅದು ಕನ್ಯಾ ರಾಶಿಯಲ್ಲಿರ್ತಾನೆ ಕೇತು. ಕನ್ಯಾ ರಾಶಿಯಲ್ಲಿ ನಿಮಗೆ ವ್ಯಯದಲ್ಲಿರುವಂಥ ಕೇತುವಿನಿಂದಾಗಿ ಈ ರೀತಿ ಆಕಸ್ಮಿಕ ನಷ್ಟಗಳು ಆಗಾಗ ಆಗ್ಬೋದು. ಅದೇ ನಿಮ್ಮದೇ ತಪ್ಪಿನಿಂದಾಗಲಿ, ಸ್ವಯಂಕೃತವಾಗಿ ಆಗಲಿ, ಅಥವಾ ಗೊತ್ತಿಲ್ಲದೆ ನಿಮ್ಮ ಅಚಾತುರ್ಯದಿಂದನೂ ನಿಮಗೆ ನಷ್ಟ ಕಷ್ಟಗಳು ಆಗ್ಬೋದು. ಅಥವಾ ನಿಮ್ಮ ಹಣ, ವಸ್ತು, ಒಡವೆ ಇತ್ಯಾದಿಗಳು ಕಳೆದು ಹೋಗ್ಬೋದು ಅಥವಾ ಕಳ್ಳತನ ಆಗ್ಬೋದು. ಎರಡೂ ಸಾಧ್ಯತೆ ಇರುತ್ತೆ. ಕಳೆದು ಹೋಗೋದ್ರೆ ನಮ್ಮ ತಪ್ಪಿನಿಂದ ಅದು ಕಳೆದು ಹೋಗುತ್ತೆ. ಇದು ಕಳ್ಳತನ ಆಗೋದಂದರೆ ನಮಗೆ ನಾವು ಅಲ್ಲಿ ಆ ಒಂದು ಜಾಗದಲ್ಲಿ ಇರೋದಿಲ್ಲ, ನಾವಿಲ್ಲದ ಸಮಯದಲ್ಲೋ ಅಥವಾ ಬೇರೆ ಯಾವುದೋ ಒಂದು ಮೂಲಗಳಿಂದಲೋ ಅದು ಕಳ್ಳತನ ಆಗುವಂಥದ್ದು. ಹಾಗಾಗಿ ಎರಡೂ ಸಾಧ್ಯತೆಗಳು ಇರ್ತವೆ. ಅದೇ ರೀತಿ ಬಂಧುಗಳ ಮಿತ್ರರ ಜೊತೆಗೆ ಹಣಕಾಸಿನ ವಿಚಾರ ವಿವಾದಗಳು ಹೆಚ್ಚಳಾಗ್ಬೋದು. ಅಥವಾ ಬಂಧುಗಳು ಮಿತ್ರರು ನಿಮಗೆ ಹಿಂದೆ ಕೊಟ್ಟಿದ್ದ ಹಣವನ್ನು ಈಗ ದಿಢೀರಾಗಿ ಅರ್ಜೆಂಟಾಗಿ ನನಗೆ ಈಗಲೇ ಬೇಕು ಅನ್ನುವಂಥ ಒಂದು ಪ ಪಟ್ಟು ಹಿಡಿದು ಕೇಳುವಂಥದ್ದು. ಈ ರೀತಿ ನಿಮಗೆ ಮುಜುಗರ ಉಂಟು ಮಾಡುವಂಥ ಪ್ರಸಂಗಗಳು ಹಣಕಾಸಿನ ವಿಚಾರ ಕೆಲವೊಮ್ಮೆ ಜರಗ್ಬೋದು ಕೇತುವಿಂದಾಗಿ. ಅದೇ ರೀತಿ ನಿಮ್ಮ ಮೇಲೆ ಏನಾದರೂ ದೃಷ್ಟಿ ಬಾಧೆ, ಯಾರಿಗೆ ಕಣ್ಣು ದೃಷ್ಟಿ ಅಂತ ಹೇಳ್ತಾರಲ್ಲ ಅಂಥ ಕಣ್ಣು ದೃಷ್ಟಿ ಬಾಧೆ ಆಗಲಿ, ಮಾತಿನ ದೃಷ್ಟಿ ಬಾಧೆ ಆಗಲಿ ಇನ್ನೊಬ್ಬ ನಿಮ್ಮ ಮೇಲೆ ಈಗ ಬೇಗನೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಕೇತುವಿನ ವಿಚಾರವಾಗಿ ನಿಮಗೆ ಅಷ್ಟೊಂದು ಉತ್ತಮವಾಗಿ ಇರುವುದಿಲ್ಲ. ಜೊತೆಗೆ ಆಕಸ್ಮಿಕ ನಷ್ಟಗಳಾಗ್ಬೋದು. ಆನ್ಲೈನ್ ಆಫ್ಲೈನ್ ಅಂತ ಹೇಳ್ತಾರೆ, ಆನ್ಲೈನಲ್ಲಿ ವಂಚನೆಗೆ ಒಳಗಾಗುವ ಸಾಧ್ಯತೆ, ಆಮಿಷಕ್ಕೆ ಒಳಗಾಗಿ ಅಥವಾ ಆಸೆಗೆ ಬಲಿ ಬಿದ್ದು ನೀವು ಇದ್ದಂಥ ಹಣವನ್ನು ಅಲ್ಲಿಗೆ ಆನ್ಲೈನಲ್ಲಿ ಕಳೆದುಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಆ ಬಗ್ಗೆ ಸಹ ಕೇತುವಿನ ಎಚ್ಚರಿಕೆ ಹೆಜ್ಜೆ ನಿಮಗೆ ಇದೆ. ಇವೆಲ್ಲವೂ ಈ ಎಂಟು ಗ್ರಹಗಳ ವಿಚಾರವಾಗಿ ಹೇಳಿದರು, ರವಿಯಿಂದ ಆರಂಭಿಸಿ ಕೇತುವಿನವರೆಗೆ. ಇನ್ನು ಅಲ್ಲಿ ಶೀಘ್ರವಾಗಿ ಚಲಿಸುವಂಥ ಅಂದರೆ ಪ್ರತಿ ಎರಡು ಕಾಲು ದಿನಗಳಿಗೊಮ್ಮೆ ರಾಶಿಯನ್ನು ಬದಲಿಸುವಂಥ ಚಂದ್ರ, ಆ ಚಂದ್ರನ ಚಲನೆಗಳಿಗೆ ಅನುಸಾರವಾಗಿ ಅದು ತಿಂಗಳು ಪೂರ್ತಿ ಒಂದೇ ರೀತಿ ಇರುವುದಿಲ್ಲ. ಅಥವಾ ಚಂದ್ರನ ಒಂದು ಚಲನೆಯಲ್ಲಿ ಎರಡು ಅಥವಾ ಎರಡು ಕಾಲು ದಿನಗಳೊಮ್ಮೆ ಅದು ಚಂದ್ರನ ಪರಿಣಾಮ ಬೇರೆ ಬೇರೆ ಆಗ್ತಾ ಇರ್ತದೆ. ಹಾಗಾಗಿ ಆ ವಿಚಾರವಾಗಿ ಈಗ ಪ್ರತಿ ಆ ಡೇಟ್ಗಳಿಗೆ ಅನುಸಾರವಾಗಿ ನವಂಬರ್ ಬರುವಂಥ ಯಾವ್ಯಾವ ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇದೆ, ಯಾವ ದಿನಾಂಕಗಳಿಲ್ಲ, ಯಾವ ದಿನಾಂಕಗಳು ಯಾವ ಎಚ್ಚರಿಕೆ ವಹಿಸಬೇಕು, ಯಾವ ದಿನಾಂಕಗಳು ಏನು ಲಾಭಗಳು ಆಗ್ಬೋದು ಅನ್ನೋದನ್ನು ಚಂದ್ರನ ಚಲನೆಗೆ ಗಮನಿಸೋಣ. ನವಂಬರ್ ಒಂದು ಎರಡು ನಿಮ್ಮ ಪಾಲಿಗೆ ಉತ್ತಮ ದಿನ, ಚಂದ್ರ ಅನುಗ್ರಹ ಇರುವಂಥದ್ದು. ಅಲ್ಲಿ ವಿಶೇಷವಾಗಿ ನಿಮ್ಮ ಅಲ್ಲಿ ಜನ್ಮದಲ್ಲೇ ಬರ್ತಾನೆ, ಜನ್ಮರಾಶಿಯಲ್ಲೇ ಚಂದ್ರನು ಬರುವಂಥ ಶುಭ ದಿನ. ಹಾಗಾಗಿ ಆ ಒಂದು ದೀಪಾವಳಿಯ ಅಮಾವಾಸ್ಯೆ, ದೀಪಾವಳಿಯ ಪಾಡ್ಯಮಿ, ದೀಪಾವಳಿಯ ಪರ್ವಕಾಲದಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಕೂಲ ಇರುವಂಥ ಒಂದು ಶುಭ ಶಕುನ ಆಗ್ತದೆ. ಅದು ಒಳ್ಳೆಯದು. ಯಾವುದೇ ರಾಶಿಗೆ ಒಂದು ಪರ್ವಕಾಲದಲ್ಲಿ ಇಂಥ ಒಂದು ಚಂದ್ರ ಅನುಗ್ರಹ ಇರುವಂಥದ್ದು ಅದು ನಿಮಗೆ ಮುಂದಿನ ಭವಿಷ್ಯಕ್ಕೆ ಏನೋ ಒಂದು ಒಳ್ಳೆಯ ಸೂಚನೆ, ಒಳ್ಳೆಯ ಶಕುನವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಒಂದು ಎರಡರಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಒಂದು ಜನ್ಮಸ್ಥಾನದಲ್ಲಿದ್ದಾನೆ. ಆಯುಷ್ಯ, ಆರೋಗ್ಯ, ಶೀಘ್ರತೆ ವೃದ್ಧಿಯಾಗ್ತವೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಉತ್ತಮ ಭೋಜನ ಸವಿಯುವಂಥ ಅವಕಾಶ, ಬಂಧು ಮಿತ್ರರ ಬಾಂಧವ್ಯ ಬೆರೆಯುವಂಥ ಅವಕಾಶ, ಅನಿರೀಕ್ಷಿತ ಧನ ಆಗಮ ಆಗುವಂಥ ಅವಕಾಶಗಳು ನವೆಂಬರ್ ಒಂದು ಎರಡರಂದು ತುಲಾರಾಶಿಯವರಿಗೆ ಬರ್ತೈತೆ. ಆ ಬಳಿಕ ನವೆಂಬರ್ ಮೂರು ನಾಲ್ಕು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ನಿಮ್ಮ ದ್ವಿತೀಯ ಸ್ಥಾನದಲ್ಲಿ ಚಂದ್ರನು ಬರೋ ಕಾರಣ ನಷ್ಟ ಕಷ್ಟಗಳಾಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ನಷ್ಟ ಕಷ್ಟಗಳಾಗ್ಬೋದು, ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು. ಜೊತೆಗೆ ಏನಾದರೂ ಸಣ್ಣ ಪುಟ್ಟ ಅನಾರೋಗ್ಯ, ಕಣ್ಣು, ಕಿವಿ, ಮೂಗು, ಗಂಟಲು ನೋವು ಇರ್ಬೋದು, ಅಥವಾ ಹಲ್ಲು ನೋವು, ಅಥವಾ ಚರ್ಮದ ಏನಾದ್ರು ಅಲರ್ಜಿ ಮುಂತಾದ ಏನಾದರೂ ಸಣ್ಣ ಪುಟ್ಟ ಒಂದು ರಿಯಾಕ್ಷನ್ಗಳು ನಿಮಗೆ ಆಗ್ಬೋದಾಗಿದೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು, ಆರೋಗ್ಯದ ಒಂದು ಕಾಳಜಿಯನ್ನು ಗಮನಿಸಬೇಕು. ಅದೇ ರೀತಿ ಹಣಕಾಸಿನ ಬಗ್ಗೆ ಸಹ ಎಚ್ಚರಿಕೆ ಬೇಕು. ಹಣ ನಿಮಗೆ ಬರೋದು ನಿಧಾನ ಆಗುತ್ತೆ, ಅಥವಾ ಹಣ ನಿಮಗೆ ಕಳೆದು ಹೋಗ್ಬೋದು, ಅಥವಾ ಹಣ ನಿಮಗೆ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ. ಹಾಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಈ ಮೂರು ನಾಲ್ಕರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಐದು ಆರು ಏಳು ಎಂಬಂತಹ ಮೂರು ದಿನಗಳಲ್ಲಿ ವಿಶೇಷವಾಗಿ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಅಥವಾ ಮೂರನೇ ಮನೆಯಲ್ಲಿ ಇರುವಂತಹ ಒಂದು ಆ ಒಂದು ಗ್ರಹ ಚಂದ್ರನ ಅನುಗ್ರಹ ಧನುರಾಶಿಯಲ್ಲಿ ವಿಶೇಷವಾಗಿ ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡ್ತಾ ಇರುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗಿವೆ. ಅನೇಕ ರೀತಿಯ ವಸ್ತುಗಳನ್ನು ಅಥವಾ ಬೇರೆ ಬೇರೆ ರೀತಿಯ ನಿಮಗೆ ಲಕ್ಸುರಿ ಐಟಮ್ಗಳಂತ ಹೇಳ್ತಲ್ಲ ಅಂಥ ಒಂದು ಭೋಗ ಸಾಮಗ್ರಿಗಳನ್ನು ಕೊಳ್ಳುವಂಥ ಅವಕಾಶ, ಜೊತೆಗೆ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ತರುವಂಥ ಅವಕಾಶ, ಜೊತೆಗೆ ಇತರ ನಿಮಗೆ ವ್ಯಕ್ತಿಗಳಿಂದ ನಿಮಗೆ ಸಹಾಯಗಳಾಗುತ್ತವೆ, ಅಥವಾ ಹಿಂದೆ ನಿಮ್ಮಿಂದ ದೂರ ಇದ್ದ ವ್ಯಕ್ತಿಗಳಿಗೆ ನಿಮಗೆ ಹತ್ತಿರಾಗಿ ಅವರು ನಿಮಗೆ ಈಗ ಸಹಾಯವನ್ನು ಪ್ರಯೋಜನ ಮಾಡುವಂಥದ್ದು. ಜೊತೆಗೆ ನಿಮ್ಮ ಒಂದು ವ್ಯಾಪಾರ ವೃತ್ತಿಗೆ ಸಂಬಂಧಪಟ್ಟ ಹೊಸ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಈಗ ಅವಕಾಶಗಳು ಬರುತ್ತೆ. ಈ ರೀತಿ ಹಲವಾರು ಉತ್ತಮ ಪ್ರಯೋಜನಗಳು, ಉತ್ತಮವಾದ ಲಕ್ಷಣಗಳು ಐದು ಆರು ಏಳು ಈ ಮೂರು ದಿನಾಂಕಗಳು ನವೆಂಬರ್ ನಿಮಗೆ ಬರೋದು, ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಎಂಟು ಒಂಬತ್ತು ಮಿಶ್ರ ಫಲಗಳ ದಿನ. ಎಂಟು ಒಂಬತ್ತರಲ್ಲಿ ಮಾತಿನ ಚಕಮಕಿ ಆಗುತ್ತೆ, ಕಲಹಗಳು ಬರುತ್ತೆ. ತಂದೆ ಮಕ್ಕಳ ಮಧ್ಯೆ ಅಥವಾ ಬಂಧು ಬಾಂಧವರ ಜೊತೆಗೆ ಅಥವಾ ಹೆಂಡತಿ ಮತ್ತು ಗಂಡನ ಮಧ್ಯೆ, ಈ ರೀತಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿರ್ಬೋದು, ನಿಮ್ಮ ವೃತ್ತಿ ವ್ಯಾಪಾರ ಜಾಗದಲ್ಲೂ ಕಲಹಗಳು ಬರ್ಬೋದು. ನಿಮ್ಮ ಮೇಲಾಧಿಕಾರಿ ಜೊತೆಗೆ ಸಹ ವಾಗ್ವಾದಗಳು, ಕಲಹಗಳು ಬರ್ಬೋದು. ಹಾಗಾಗಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ತಥ್ಯ ಬೇಕು. ಜೊತೆಗೆ ಯಾವುದೇ ರೀತಿಯ ಒಂದು ಅನುಚಿತ ವರ್ತನೆ ಆಗಲಿ ಅಥವಾ ಅವಾಚ್ಯ ಶಬ್ದಗಳ ಪ್ರಯೋಗ ಮಾಡಿ ಇನ್ನಿತರರೊಂದಿಗೆ ನೀವು ವಾಗ್ವಾದ ಮಾಡಿದ್ರೆ ಅದು ನಿಮಗೆ ಮುಳುಗಳಾಗ್ಬೋದು ಅಥವಾ ಅದರಿಂದ ನಿಮಗೆ ತೊಂದರೆಗಳಾಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅದೇ ರೀತಿ ಹಿರಿಯ ವ್ಯಕ್ತಿಗಳ ಜೊತೆಗೆ ಸಹ ಭಿನ್ನ ಅಭಿಪ್ರಾಯ ಬರುತ್ತೆ. ಹಿರಿಯ ವ್ಯಕ್ತಿಗಳಂದರೆ ತಂದೆನೋ ತಾಯಿನೋ ಅತ್ತೆನೋ ಮಾವನೋ ಇರ್ಬೋದು. ಹಾಗೆ ಹಿರಿಯ ವ್ಯಕ್ತಿಗಳ ಜೊತೆಗೆ ಸಹ ಒಂದು ಮಾತಿನ ಚಕಮಕಿ ಆಗುತ್ತೆ, ಮನಸ್ಸಲ್ಲಿ ಚಿಂತೆ ಆವರಣ ಆಗುತ್ತೆ. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ನಿಧಾನಗತಿ ಆಗ್ಬೋದು ಈ ಎಂಟು ಒಂಬತ್ತರಲ್ಲಿ. ಇನ್ನು ಹತ್ತು ಹನ್ನೊಂದು ಸಹ ನಿಮಗೆ ಸಾಮಾನ್ಯ ದಿನ ಕಂಡುಬರುತ್ತೆ. ಹತ್ತು ಹನ್ನೊಂದರಲ್ಲಿ ಸಹ ಪಂಚಮದಲ್ಲಿರುವಂತಹ ಚಂದ್ರನು ನಿಮಗೆ ವಿಶೇಷವಾಗಿ ಕಿರಿಯರ ಜೊತೆಗೆ ಮಾತಿನ ಚಕಮಕಿಗೆ ಕಾರಣ ಆಗ್ಬೋದು. ಕಿರಿಯರು ನಿಮ್ಮನ್ನು ನಿಂದಿಸೋದಾಗಲಿ, ಕಿರಿಯರು ನಿಮಗೆ ಅವಮಾನ ಪಡಿಸೋದಾಗಲಿ, ಅಥವಾ ಕಿರಿಯರ ಜೊತೆಗೆ ನೀವು ಏನಾದರೂ ಒಂದು ವಿಚಾರವನ್ನು ಹಂಚಿಕೊಳ್ಳುವಾಗ ಅವರು ನಿಮಗೆ ಅದಕ್ಕೆ ವಿರುದ್ಧವಾದ ಪ್ರತಿಕ್ರಿಯೆ ನಿಮಗೆ ಅವರು ಎದುರು ಮಾತಾಡಿ ಅಲ್ಲಿ ಅವಮಾನ ಮಾಡುವಂಥದ್ದಾಗಲಿ, ಅಥವಾ ಸಾರ್ವಜನಿಕ ಸಮ ಸಮ್ಮುಖದಲ್ಲಿ ನಿಮಗೆ ಕಿರಿಯರಿಂದ ಏನಾದರೂ ಒಂದು ಅವಾಚ್ಯ ಶಬ್ದಗಳ ಪ್ರಯೋಗ ಮಾಡಿ ನಿಮ್ಮ ಮನಸ್ಸಿಗೆ ನೋವಾಗುವಂಥದ್ದು ಇತ್ಯಾದಿ ಘಟನೆ ಆಗ್ಬೋದು. ಅದೇ ರೀತಿ ನಿಮ್ಮ ಮನೆಯಲ್ಲಿ ಸಹ ನಿಮ್ಮ ಇದ್ದಂಥ ಕಿರಿಯರು, ಮಕ್ಕಳಿರ್ಬೋದು ಅಥವಾ ತಮ್ಮನೋ ತಂಗಿನೋ ಯಾರೋ ಇರ್ಬೋದು, ಅಂತಹ ಕಿರಿಯ ವ್ಯಕ್ತಿಗಳ ಜೊತೆಗೆ ಏನು ಭಿನ್ನ ಅಭಿಪ್ರಾಯಗಳು ಬರೋದು, ಜೊತೆಗೆ ನಿಮ್ಮ ಮಾತನ್ನು ಅವರು ವಿರೋಧಿಸುವಂಥ ಘಟನೆಗಳು ಮನೆಯಲ್ಲೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಆಗ್ಬೋದು. ಹಾಗೆಯೇ ಯಾವುದೇ ಸರ್ಕಾರ ಇಲಾಖೆ ನಿಮಗೆ ನೋಟಿಸ್ಗಳು ಬರೋದಾಗಲಿ ಅಥವಾ ಸರ್ಕಾರದ ಏನಾದರೂ ಬಾಕಿ ಇದ್ದ ಒಂದು ವಿಚಾರಗಳಿಗೆ ನಿಮಗೆ ಇರುಸು ಮುರುಸು ಆಗುವಂಥ ಒಂದು ಅವರಿಂದ ಒಂದು ತನಿಖೆಗೆ ಬ ಆದ ಜನಗಳು ಬರುವಂತಾಗಲಿ ಅಥವಾ ಸಾಲದ ನೋಟಿಸ್ಗಳು ಇತ್ಯಾದಿಗಳು ಬಂದು ನಿಮಗೆ ಸ್ವಲ್ಪ ಮುಜುಗರ ಆಗುವಂಥದ್ದು. ಹಾಗಾಗಿ ನಿಮಗೆ ಮುಜುರು ಮುಜುಗರ ಆಗುವಂಥ ಹಲವಾರು ಘಟನೆಗಳು ಹತ್ತು ಹನ್ನೊಂದರಲ್ಲಿ ಜರಗಬಹುದಾಗಿದೆ. ಆ ಬಗ್ಗೆ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅದರ ಹೊರತು ಹಣಕಾಸು ಆರೋಗ್ಯಕ್ಕೆ ಏನು ತೊಂದರೆಗಳಿರೋದಿಲ್ಲ. ಇನ್ನು ಹನ್ನೆರಡು ಹದಿಮೂರನೇ ತಾರೀಕು ನವೆಂಬರ್ ಹನ್ನೆರಡು ಹದಿಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಷಷ್ಠ ಅಥವಾ ಆರನೇ ಸ್ಥಾನ ನಿಮ್ಮ ರಾಶಿಯಿಂದ ಆರನೇ ಸ್ಥಾನದಲ್ಲಿ ಅಲ್ಲಿ ಇರುವಂತಹ ಒಂದು ಚಂದ್ರನಿಂದಾಗಿ ಮಕರ ರಾಶಿಯಲ್ಲಿ ಇದ್ದಂತಹ ಚಂದ್ರನು ನಿಮಗೆ ಅನೇಕ ರೀತಿಯ ಒಂದು ಮೀನರಾಶಿಯಲ್ಲಿರುವಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ಲಾಭಗಳು ಪ್ರಯೋಜನಗಳಾಗಲಿವೆ, ಇಷ್ಟಾರ್ಥ ಸಿದ್ಧಿಗಳಾಗಲಿವೆ. ವ್ಯಾಪಾರ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ಅಭಿವೃದ್ಧಿ, ಅನಿರೀಕ್ಷಿತ ಧನ ಆಗಮ ಆಗುವಂಥದ್ದು, ಸ್ತ್ರೀಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಜೊತೆಗೆ ಬಂಧು ಬಾಂಧವರ ಜೊತೆ ಉತ್ತಮವಾಗಿ ಬರೆಯುವಂಥ ಅವಕಾಶ. ಈ ರೀತಿ ಹಲವಾರು ಶುಭಗಳು ಮೀನರಾಶಿಯಲ್ಲಿರುವಂತಹ ಚಂದ್ರನಿಂದ ನಿಮಗೆ ಹನ್ನೆರಡು ಹದಿಮೂರರಲ್ಲಿ ಸಿಗಲಿದೆ. ಆ ಬಳಿಕ ಹದಿನಾಲ್ಕು ಹದಿನೈದು ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿರುವಂಥದ್ದು, ಅಲ್ಲಿ ಮೇಷರಾಶಿಯಲ್ಲಿರುವಂತಹ ಚಂದ್ರನು ನಿಮಗೆ ಸುಖವನ್ನು, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಮತ್ತು ಇಷ್ಟಾರ್ಥ ಸಿದ್ಧಿ ಇದೆ, ಹಣಕಾಸಿನ ಲಾಭ ಇದೆ, ಆಕಸ್ಮಿಕ ಧನಲಾಭ ಯೋಗ ಇದೆ. ಯಾವುದೇ ಪ್ರಯತ್ನಗಳಿಗೆ ಸಫಲತೆ ಅಂದರೆ ಸಕ್ಸಸ್ ರೇಟ್ ಬಹಳ ಉತ್ತಮ ಇರುವಂಥ ದಿನ. ಉದ್ಯೋಗ ಪ್ರಯತ್ನ ಮಾಡಿದ್ರೆ ಉದ್ಯೋಗ ಸಿಗ್ಬೋದು, ಮದುವೆಯಾಗಿ ಪ್ರಯತ್ನ ಪಟ್ಟರೆ ಮದುವೆ ಫಿಕ್ಸ್ ಆಗುವಂಥದ್ದು. ಜೊತೆಗೆ ಏನಾದರೂ ನಿಮಗೆ ಮನೆ ಕೊಡಬೇಕು, ಭೂಮಿ ಕೊಡಬೇಕು ಅನ್ನೋ ಪ್ರಯತ್ನಶೀಲರಾದರೆ ಅಂಥ ಒಂದು ಪ್ರಯತ್ನಕ್ಕೆ ಈಗ ಸಕಾರಾತ್ಮಕವಾದ ಚಾಲನೆಗಳು ಸಿಗಲಿವೆ. ಹಾಗಾಗಿ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರವಾಗಿ ನಾಲ್ಕು ದಿನಗಳು ನಿಮಗೆ ವಿಶೇಷವಾಗಿ ಚಂದ್ರನ ಒಂದು ಕೃಪಾ ಅನುಗ್ರಹ ಇರುವಂಥ ದಿನಗಳಾಗಿವೆ. ಆ ಬಳಿಕ ಹದಿನಾರು ಹದಿನೇಳು ಅಷ್ಟೇನು ಉತ್ತಮ ಇಲ್ಲ. ಹದಿನಾರು ಹದಿನೇಳರಲ್ಲಿ ಅಷ್ಟಮದಲ್ಲಿರುವಂಥ ಚಂದ್ರನು ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪಡ್ತಾ ಇರ್ಬೋದು. ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಮತ್ತೊಮ್ಮೆ ಪುನರಾವರ್ತನೆ ಆಗೋದಾಗಲಿ, ಬಿ ಪಿ, ಶುಗರ್ ಅಥವಾ ಅಲರ್ಜಿ, ಬೇ ಬ್ಯಾಕ್ ಪೈನ್ ಮುಂತಾದ ಏನಾದರೂ ನಿಮಗೆ ಇರತಕ್ಕಂಥ ಸಮಸ್ಯೆಗಳು ಉಲ್ಬಣ ಆಗ್ಬೋದು. ಅಥವಾ ಕೆಲವರಿಗೆ ಹೊಸದಾಗಿ ಈಗ ಆಹಾರದಿಂದ ನೀರಿನಿಂದ ಏನಾದರೂ ಹೊಟ್ಟೆ ನೋವು, ಅಲರ್ಜಿ, ತಲೆನೋವು, ಸುಸ್ತು ಮುಂತಾದವುಗಳೆಲ್ಲ ಕಂಡುಬರುವಂಥ ಸಾಧ್ಯತೆ ಹದಿನಾರು ಹದಿನೇಳರಲ್ಲಿ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಆರೋಗ್ಯದ ಕಾಳಜಿ ಬೇಕಾಗುತ್ತೆ. ಹಣಕಾಸು ವಿತ್ತ ಉದ್ಯೋಗದ ವಿಚಾರಕ್ಕೆ ಏನು ತೊಂದರೆ ಇರೋದಿಲ್ಲ. ಮುಂದೆ ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ನಿಮಗೆ ವಿಶೇಷವಾಗಿ ನವ ನವಮದಲ್ಲಿರುವಂತಹ ಚಂದ್ರನು ಯಾವುದೇ ರೀತಿಯ ಪ್ರಯೋಜನವನ್ನು ಕೊಡೋದಿಲ್ಲ, ಅದಕ್ಕೆ ವಿರುದ್ಧವಾದ ಫಲವನ್ನು ಕೊಡ್ಬೋದಾಗಿದೆ. ಖರ್ಚುಗಳು ಹೆಚ್ಚಳ ಆಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಅಥವಾ ಹಣ ಅಪವ್ಯಯ ದುರ್ವ್ಯಯ ಆಗುವಂಥದ್ದು, ಒಳ್ಳೆಯ ಉದ್ದೇಶಗಳು ಏನಾದರೂ ಒಂದು ಕೆಟ್ಟ ಉದ್ದೇಶಗಳಿಗೆ ಅಥವಾ ನೀವೇನೊಂದು ಎಕ್ಸ್ಪೆಕ್ಟ್ ಮಾಡದೆ ಒಂದು ಅನಿರೀಕ್ಷಿತವಾಗಿ ಏನಾದರೂ ಅಪಾಯದ ಖರ್ಚುಗಳೆಲ್ಲ ಬರುವಂಥದ್ದು. ಹಾಗಾಗಿ ಅನೇಕ ರೀತಿಯ ನಿಮಗೆ ಹಣಕಾಸಿನ ಒಂದು ಕೊರತೆ ಉಂಟಾಗ್ಬೋದು, ಹಣಕಾಸಿನ ಒಂದು ನೆಸೆಸಿಟಿಗೆ ತಕ್ಕಂತೆ ಹಣಕಾಸು ಪೂರೈಕೆ ಆಗೋ ಆಗದೇ ಇರುವಂಥದ್ದು, ಇದ್ದಂಥ ಹಣ ಬೇರೆ ವಿಚಾರಗಳಿಗೆ ಖರ್ಚಾಗುವಂಥದ್ದು ಇತ್ತ ಘಟನೆಗಳು ಜರುಗ್ಬೋದು. ಕೆಲವರಿಗೆ ಸಾಲವನ್ನು ಪಡೆಯುವಂಥ ಪ್ರಮೇಯಗಳು ಬರ್ಬೋದು. ಜೊತೆಗೆ ಮಾ ಮನಸ್ಸಿನಲ್ಲಿ ಅಥವಾ ಮಾತಿನಲ್ಲಿ ನಿಮಗೆ ಮಾ ಇನ್ನಿತರ ಇನ್ನಿತರರ ಜೊತೆಗೆ ವಾಗ್ವಾದ ಕಲಹಗಳಾಗಿ ಮನಸ್ಸು ತುಂಬ ಖಿನ್ನತೆಗೆ ಜಾರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಹದಿನೆಂಟು ಹತ್ತೊಂಬತ್ತು ನಿಮಗೆ ಅಷ್ಟೇನು ಚಂದ್ರನ ಅನುಗ್ರಹ ಅಷ್ಟು ಉತ್ತಮ ಇರೋದಿಲ್ಲ. ಆ ಬಳಿಕ ಬರುವಂಥ ಮೂರು ದಿನಗಳು ಉತ್ತಮ ಫಲ ಇದೆ. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅಲ್ಲಿ ವಿಶೇಷವಾಗಿ ಕಟಕರಲ್ಲಿ ಇರುವಂತಹ ಒಂದು ಚಂದ್ರನು ನಿಮಗೆ ಅಲ್ಲಿ ಕರ್ಮಸ್ಥಾನದ ಲಾಭವನ್ನು ಕೊಡ್ತಾ ಇರುವ ಕಾರಣ ಅನೇಕ ರೀತಿಯ ಲಾಭ ಆದಾಯ ಹೆಚ್ಚಳಾಗುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ಅನೇಕ ರೀತಿಯ ವಸ್ತುಗಳನ್ನು ಕೊಡುಕೊಳ್ಳುವಂಥ ವಿಚಾರದಲ್ಲಿ ನಿಮಗೆ ಯಶಸ್ಸು ಸಿಗುವಂಥದ್ದು, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಶುಭ ಸಂದೇಶಗಳು ಬರುವಂಥದ್ದು, ನಿಮ್ಮದೇ ವ್ಯಾಪಾರದಲ್ಲಿ ಅಥವಾ ವೃತ್ತಿಯಲ್ಲಿ ವಿಶೇಷವಾದ ನಿಮಗೆ ಸ್ಥಾನಮಾನಗಳು, ಹೆಚ್ಚಿನ ಲಾಭಗಳು, ಆದಾಯಗಳು ಬರುವಂಥದ್ದು, ಹೊಸದರ ಆರಂಭಕ್ಕೆ ನಿಮಗೆ ಈಗ ಚಾಲನೆಗಳು ಸಿಗುವಂಥದ್ದು, ಸರ್ಕಾರದ ಮೂಲದ ಅಥವಾ ಇನ್ನಿತರ ಮೂಲಗಳಿಂದ ನಿಮಗೆ ಆಗಬೇಕಾದ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ನಿರೀಕ್ಷೆ ಮಾಡ್ಬೋದು. ದಶಮ ಅಥವಾ ಕರ್ಮಸ್ಥಾನದಲ್ಲಿರುವಂಥ ಚಂದ್ರನು ನಿಮ್ಮ ಒಂದು ವೃತ್ತಿ ಕ್ಷೇತ್ರವನ್ನೀಗ ಇನ್ನಷ್ಟು ಸುದೃಢಪಡಿಸುತ್ತಾನೆ. ಆ ಬಳಿಕ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಚಂದ್ರನು ಮತ್ತೆ ಲಾಭಸ್ಥಾನದಲ್ಲಿ ಬರ್ತಾ ಇದ್ದಾನೆ. ಲಾಭಸ್ಥಾನದಲ್ಲಿ ಬರುವಂತಹ ಚಂದ್ರನು ನಿಮಗೆ ಅನೇಕ ರೀತಿಯ ಶುಭ ಲಾಭಗಳನ್ನು, ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡು ರೀತಿಯ ಲಾಭಗಳನ್ನು ಕೊಡೋದಾಗಲಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಜೊತೆಗೆ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ದೀರ್ಘಕಾಲದಿಂದ ಕನಸುಗಳಿಗೆ ನನಸಾಗ್ಬೋದು. ನವೆಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಿನಾಂಕಗಳಿರ್ಬೋದು. ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕರವರೆಗೂ ನಿರಂತರವಾಗಿ ಐದು ದಿನಗಳು ನಿಮಗೆ ಅಲ್ಲಿ ಚಂದ್ರನ ಲಾಭಸ್ಥಾನ, ಕರ್ಮಸ್ಥಾನದ ವಿಶೇಷವಾದ ಒಂದು ಲಾಭಗಳು, ಆದಾಯಗಳು ಸಿಗಲಿವೆ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ನಿರಂತರವಾದ ಐದು ದಿನಗಳು. ಆ ಬಳಿಕ ಬರುವಂಥ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಈ ಮೂರು ದಿನಾಂಕಗಳು ಸ್ವಲ್ಪ ಮಿಶ್ರ ಫಲದ ಸೂಚನೆ ಇರುತ್ತೆ. ಯಾಕಂದರೆ ಅಲ್ಲಿ ನಿಮ್ಮ ರಾಶಿಯಿಂದ ವ್ಯಯಸ್ಥಾನ ಅಥವಾ ನಷ್ಟದಲ್ಲಿರುವಂಥ ಚಂದ್ರನಿಂದಾಗಿ ನಿಮಗೆ ಆಕಸ್ಮಿಕವಾಗಿ ಕೆಲವೊಮ್ಮೆ ನಷ್ಟ ಕಷ್ಟಗಳಾಗ್ಬೋದು. ಅಥವಾ ನಿಮ್ಮದೇ ತಪ್ಪಿನಿಂದ ಏನಾದರೂ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಇತರರ ಒಂದು ಯಾವುದೇ ಒಂದು ದುರುದ್ದೇಶದ ಮಾತಿನಿಂದ ನಿಮಗೆ ಅದಕ್ಕೆ ಪ್ರೇರಣೆಯಾಗಿ ಅದರಲ್ಲಿ ನಿಮ್ಗೆ ಆಮಿಷಕ್ಕೆ ಒಳಗಾಗಿ ನೀವು ಹಣವನ್ನು ನಷ್ಟಪಡಿಸುವಂಥದ್ದು ಇತ್ಯಾದಿಗಳು ಜರುಗುವಂಥದ್ದು. ಅದೇ ರೀತಿ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಒಂದು ಅಚಾತುರ್ಯದ ಘಟನೆ ಅಥವಾ ಏನಾದರೂ ಒಂದು ಆಕಸ್ಮಿಕವಾಗಿ ನಷ್ಟ ಆಗುವಂಥ ಘಟನೆಗಳು ಜರುಗಬಹುದಾಗಿದೆ. ಹಾಗಾಗಿ ಈ ಮೂರು ದಿನಗಳಲ್ಲಿ ಹಣಕಾಸಿನ ಕೊಡುಕೊಳ್ಳುವ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಅದೇ ರೀತಿ ಈ ದಿನಗಳಲ್ಲಿ ನಿಮಗೆ ಸ್ವಲ್ಪ ಕ್ರೋಧ, ಸಿಟ್ಟು, ವೈರತ್ವಗಳು ಹೆಚ್ಚಾಗುತ್ತೆ. ಹಾಗಾಗಿ ಆ ವೈರತ್ವವನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು, ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕಾಗತ್ತೆ ಈ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಲ್ಲಿ. ಆ ಬಳಿಕ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ನವೆಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಲ್ಲಿ ನಿಮ್ಮ ಜನ್ಮರಾಶಿಗೆ ಮತ್ತೊಮ್ಮೆ ಜನ್ಮರಾಶಿಯಲ್ಲಿ ಬರುವಂತಹ ಚಂದ್ರನು ಅನೇಕ ರೀತಿಯ ಶುಭ ಫಲವನ್ನು, ಲಾಭವನ್ನು ಕೊಡಲಿದ್ದಾನೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ವಿಜಯ ಆಗುವಂಥದ್ದು, ದೂರದ ಬಂಧುಗಳಿಂದ ನಿಮಗೇನಾದರೂ ಶುಭ ಸಮಾಚಾರಗಳು ಬರುವಂಥದ್ದು, ಹಿಂದೆ ಮಾಡಿ ಅದು ಕೈ ಬಿಟ್ಟಂತಹ ಪ್ರಯತ್ನ ಬಿಟ್ಟಂತಹ ಒಂದು ವಿಚಾರವು ಈಗ ಅದು ಮತ್ತೆ ಚಾಲನೆಗೆ ಬಂದು ಆ ಕೆಲಸವು ಸಕ್ಸಸ್ ಆಗುವಂಥದ್ದು. ಕೋರ್ಟು ಕಚೇರಿ ಅಥವಾ ಇನ್ನಿತರ ಒಂದು ಸರ್ಕಾರಿ ಇಲಾಖೆ ಮೂಲಕ ಆಗಬೇಕು ಕೆಲಸ ಕಾರ್ಯಗಳು ಬೇಗನೆ ಆಗಿ ನಿಮಗೆ ಅದರಲ್ಲಿ ವಿಜಯ ಆಗುವಂಥದ್ದು. ಈ ರೀತಿ ಹಲವಾರು ನೆಮ್ಮದಿ ಕೊಡುವಂತಹ ಘಟನೆಗಳು ಜರುಗುತ್ತದೆ. ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆ ಯಾವುದೇ ಇರಲಿ ಅದರಲ್ಲಿ ನಿಮಗೆ ವಿಶೇಷವಾದ ಲಾಭ ಆದಾಯಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಲ್ಲಿ ಬರಲಿವೆ. ವಿದ್ಯಾರ್ಥಿಗಳಿಗೂ ಶುಭ ಫಲ ಇದೆ. ಇನ್ನು ತಿಂಗಳ ಕೊನೆಯ ದಿನ ಮೂವತ್ತನೇ ತಾರೀಕು ನವೆಂಬರ್ ಮೂವತ್ತು ಅಷ್ಟೇನು ಉತ್ತಮ ಇಲ್ಲ. ನವೆಂಬರ್ ಮೂವತ್ತರಲ್ಲಿ ನಿಮಗೆ ಸ್ವಲ್ಪ ಹಣಕಾಸಿನ ಕೊರತೆ ಎದುರಾಗ್ಬೋದು. ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ವಿವಾದಗಳು ಬರುವಂಥದ್ದು, ಅದು ಆಕಸ್ಮಿಕವಾಗಿ ಹಣ ನಿಮಗೆ ನಷ್ಟ ಆಗುವಂಥದ್ದು. ಜೊತೆಗೆ ವ್ಯಾಪಾರ ಉದ್ಯೋಗದಲ್ಲಿ ಏನು ಸ್ವಲ್ಪ ಹಿನ್ನಡೆ, ಸ್ಲೋನೆಸ್ಗಳು ಆಗುವಂಥದ್ದು, ಯಾವುದೇ ಪ್ರಯತ್ನ ಮಾಡೋದ್ರಲ್ಲಿ ಒಂದು ವಿಘ್ನಗಳು, ವಿಳಂಬಗಳು ಆಗುವಂಥದ್ದು. ಈ ರೀತಿ ಸ್ವಲ್ಪ ಹಿನ್ನಡೆಯ ಘಟನೆಗಳು ಜರುಗ್ಬೋದು. ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಏನಾದರೂ ವಿದ್ಯಮಾನಗಳು ಮನೆಯಲ್ಲೂ ಜರುಗ್ಬೋದು, ವೃತ್ತಿ ಜಾಗದಲ್ಲೂ ಜರುಗ್ಬೋದು. ಹಾಗಾಗಿ ಹಣಕಾಸು, ನಿಮ್ಮ ಮನಸ್ಸು, ನಡವಳಿಕೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ ನವೆಂಬರ್ ಮೂವತ್ತರಂದು. ಇವೆಲ್ಲವೂ ಈ ಚಂದ್ರನ ಚಲನೆಗೆ ಅಂದರೆ ಚಂದ್ರನ ಗೋಚಾರಕ್ಕೆ ಅನುಗುಣವಾಗಿ ಆಯಾ ಡೇಟ್ಗಳಲ್ಲಿ ಆಯಾ ದಿನಾಂಕಗಳು ಬರುವಂತಹ ಒಂದು ಸಂಕ್ಷಿಪ್ತವಾದ ಚಂದ್ರ ಗೋಚಾರ ಫಲ ನಡೆದಿದೆ. ಅಲ್ಲಿಗೆ ಒಂಬತ್ತು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಯಾವ ರೀತಿಯ ಫಲವನ್ನು ಕೊಡಬಲ್ಲವು, ಯಾವ ಗ್ರಹಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು, ಏನೇನು ನಾವು ಉತ್ತಮ ಫಲವನ್ನು ಪಡೆಯಬಹುದು ಅನ್ನೋದನ್ನು ಸಂಕ್ಷಿಪ್ತವಾದ ವಿಚಾರವನ್ನು ಹೇಳಿದಾಯಿತು. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಯಾವುದಂತ ಹೇಳಿದರೆ, ನಿರಂತರವಾಗಿ ನಿಮಗೆ ಅಲ್ಲಿ ಬುಧ, ಶುಕ್ರ ಮತ್ತು ಕೇತುವಿನ ಬೆಂಬಲ ಮತ್ತು ರಾಹುವಿನ ಬೆಂಬಲ ಇರುತ್ತೆ. ಹಾಗಾಗಿ ಆ ಬುಧ, ಶುಕ್ರ ಮತ್ತು ರಾಹುವಿಗೆ ಸಂಬಂಧಪಟ್ಟ ಬಣ್ಣಗಳಾದ ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳೆ ಬಣ್ಣ, ಜೊತೆಗೆ ಗ್ರೇ ಅಥವಾ ಬೂದು ಬಣ್ಣವನ್ನು ಬಳಸ್ಕೊಳ್ಳಿ. ಗ್ರೀನ್, ವೈಟ್ ಮತ್ತು ಗ್ರೇ ಬಣ್ಣವನ್ನು ಬಳಸ್ಕೊಳ್ಬೋದು. ಸಂಖ್ಯೆಗಳು ನಾಲ್ಕು ಐದು ಆರು, ಫೋರ್ ಫೈವ್ ಸಿಕ್ಸ್ ಎಂಬಂತಹ ಸಂಖ್ಯೆಗಳನ್ನು ಈ ತಿಂಗಳು ಪೂರ್ತಿ ಬಳಸ್ಬೋದು. ಇನ್ನು ಚಂದ್ರನ ಅನುಗ್ರಹ ಇರುವಂತಹ ಸುಮಾರು ಹದಿನಾರು ಡೇಟ್ಗಳನ್ನು, ದಿನಾಂಕಗಳನ್ನು ಹೇಳಿದ್ದೇನೆ. ಆ ದಿನಾಂಕಗಳಲ್ಲಿ ನೀವು ವಿಶೇಷವಾಗಿ ಸ್ನೋ ಅಥವಾ ಹಿಮದ ಬಣ್ಣ, ಸಂಖ್ಯೆ ಎರಡನ್ನು ಆ ದಿನಾಂಕಗಳನ್ನು ಬಳಸ್ಬೋದು. ಇನ್ನು ನಿಮಗೆ ಇರತಕ್ಕಂಥ ರವಿ, ಮಂಗಳ, ಗುರು, ಶನಿ, ಕೇತುಗಳು ವಿರುದ್ಧವಾಗಿದ್ದಾರೆ. ಅಂದರೆ ಐದು ಗ್ರಹಗಳು ಸುಮಾರಾಗಿ ವಿರುದ್ಧವಾಗಿರ್ತಾರೆ. ಅವರ ಒಂದು ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ವಿಶೇಷವಾಗಿ ಶಿವನ, ಈಶ್ವರನ ಭಕ್ತಿ ಮಾಡುವಂಥದ್ದು. ಈಗ ಬರ್ತಿರೋದಂಥ ಕಾರ್ತಿಕ ಮಾಸ, ಈಗ ದೀಪಾವಳಿ ಅಮ ಅಮಾವಾಸ್ಯೆ ಮಾರಣದಿಂದ ಕಾರ್ತಿಕ ಮಾಸ ಆರಂಭ ಆಗುತ್ತೆ. ನಾಲ್ಕು ಕಾರ್ತಿಕ ಸೋಮವಾರಗಳು ಸಿಗುತ್ತೆ. ಅಂತಹ ಕಾರ್ತಿಕ ಸೋಮವಾರಗಳಲ್ಲಿ ವಿಶೇಷವಾಗಿ ಶಿವನ ಸಂದರ್ಶನ, ಶಿವನ ದೇವಾಲಯಗಳಲ್ಲಿ ಭಕ್ತಿ ಮಾಡುವಂಥದ್ದು, ರುದ್ರಾಭಿಷೇಕ ಸಲ್ಲಿಸುವಂಥದ್ದು, ಅಥವಾ ಶಿವ ದೇವಾಲಯಗಳಲ್ಲಿ ದೀಪಾರಾಧನೆಗೆ, ದೀಪೋತ್ಸವಕ್ಕೆ ಆ ಎಣ್ಣೆಯನ್ನು ಅಲ್ಲಿ ಕಾಣಿಕೆಯಾಗಿ ಸಮರ್ಪಣೆ ಮಾಡುವಂಥದ್ದು. ಅದೇ ರೀತಿ ಮನೆಯಲ್ಲಿದ್ದುಕೊಂಡೇ ನೀವು ಶಿವನ ಭಕ್ತಿ, ಶಿವನ ಧ್ಯಾನ, ಶಿವನ ಅಷ್ಟೋತ್ತರ ಅಥವಾ ಪಂಚಾಕ್ಷರ ಷಡಕ್ಷರ ಮಂತ್ರವಾದ ಓಂ ನಮಃ ಶಿವಾಯ ನಮಃ ಶಿವಾಯ ಮಂತ್ರಗಳನ್ನು ಅಲ್ಲಿ ಜಪದ ಮಾಲೆ ಇಟ್ಕೊಂಡು ಅದನ್ನು ನೂರೆಂಟು ಬಾರನೋ ಸಾವಿರದ ಎಂಟು ಬಾರನೋ ಪಠನೆ ಮಾಡುವಂಥದ್ದು. ಈ ರೀತಿ ಹಲವಾರು ಭಕ್ತಿ ಮಾರ್ಗಗಳಿಂದ ಶಿವನ ಭಕ್ತಿ ನಿಮಗೆ ಆ ತೊಂದರೆಗಳು ನಿವಾರಣೆ ಆಗುತ್ತೆ. ಅದೇ ರೀತಿ ಗಣೇಶ, ಈಶ್ವರ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡ್ಬೋದು, ದೇವಿ ಅಥವಾ ಅಮ್ಮನವರ ಕ್ಷೇತ್ರಗಳ ಸಂದರ್ಶನ, ದೇವಿ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಆರಾಧನೆ ಮಾಡುವಂಥದ್ದು. ಈ ರೀತಿ ಯಾವುದೇ ರೀತಿಯ ನಿಮಗೆ ಅನುಕೂಲವಾಗುವಂಥ ಭಕ್ತಿ ಮಾರ್ಗವನ್ನು ಅನುಸರಣೆ ಮಾಡಿಕೊಳ್ಳಿ. ಅಥವಾ ಕಾರ್ತಿಕ ಸೋಮವಾರದಂದು ವಿಶೇಷವಾಗಿ ಶಿವಾಲಯಗಳ ಸಂದರ್ಶನ ಮಾಡ್ಬೋದು, ಅಥವಾ ಪ್ರಸಿದ್ಧ ಶಿವನ ಕ್ಷೇತ್ರಗಳ ಯಾತ್ರೆ ಮಾಡೋದಾಗಲಿ, ಅಥವಾ ಅದೇ ರೀತಿ ದೇವಿ ಅಥವಾ ಅಮ್ಮನವರ ಕ್ಷೇತ್ರಗಳಿಗೆ ಸಹ ಸಂದರ್ಶನ ಮಾಡಿಸೋ ಉತ್ತಮವಾದ ಫಲವನ್ನು ಕೊಡಲಿದೆ. ಹಾಗಾಗಿ ಇವೆಲ್ಲವನ್ನು ಪಾಲನೆ ಮಾಡಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ನವೆಂಬರ್ ತಿಂಗಳು ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು ತಂದುಕೊಡಲಿ. ಮತ್ತೊಮ್ಮೆ ತಮಗೆಲ್ಲರಿಗೂ ದೀಪಾವಳಿ ಹಾಗೂ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತು ನಿಮ್ಮೆಲ್ಲರ ಒಂದು ವೀಕ್ಷಣೆಗೆ, ಅದು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.